ಇದೊಂಥರ ಅವ್ರಿಗೆ
ಸ್ನ್ಯಾಕ್ಸ್ ಟೈಮ್.
ತುಂಬ ಇಷ್ಟವಾದ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಏನು ಇದಕ್ಕೆ ನಾವು ತಾಯಿ ಹಾಲು ಜೊತೆಗೆ ಇದನ್ನ ಅಭ್ಯಾಸ ಮಾಡಿಸ್ಬೇಕು, ಇಲ್ಲಾಂದರೆ ನೆಕ್ಸ್ಟು ಅದು ಪ್ರಾಬ್ಲಮ್ ಆಗುತ್ತೆ. ಜೋಳನೂ ಅಷ್ಟೇ, ಫೈನ್ ಕ್ವಾಲಿಟಿ ಜೋಳ ತಗೊಳ್ಳೋದು. ಈ ಹುಳ ಬಿದ್ದಿರೋದು ಇನ್ನೊಂದು ಮತ್ತೊಂದು ಕಮ್ಮಿ ರೇಟ್ ಅಂತ ಇಲ್ಲ. ಇದು ನೋಡಿ, ಇದೇನು ನೋಡ್ತಾ ಇದ್ದೀರಾ, ಇದು ಆ ತಾಯಿ, ಅದು ಮರಿ ಕೊಟ್ಟಿದ್ದ ತಾಯಿ ಅದು ಕಾಲು ಕುಡ್ಸಲ್ಲ. ಸೊ ಬೇರೆ ಮರಿಗಳಿಗೆ ಈ ಥರ ತಿಂಡಿ ಹಾಕೋ ಟೈಮಲ್ಲಿ ಹೋಗಿ ಹೋಗಿ ಇದು ಕಳ್ತನದಲ್ಲಿ ಹಾಲು ಕುಡ್ಕೊಂಬರುತ್ತೆ. ನೀವೇನು ನೋಡ್ತಾ ಇದ್ದೀರಾ ಇವಾಗ ನೋಡಿ, ಸಂಜೆ 5 ಗಂಟೆ ಆಯಿತು. ಆ ಮನುಷ್ಯನಿಗೆ ವಾಚ್ ಇದೆ, ಮೊಬೈಲಲ್ಲಿ ನೋಡ್ತಾನೆ, ಇನ್ನೊಂದು ಕಡೆ ನೋಡ್ತಾನೆ, ಅವ್ನಿಗೆ ಟೈಮ್ ಆಗಿದೆ ಅಂತ ಗೊತ್ತಾಗುತ್ತೆ. ಆದರೆ ಮೂಕ್ ಪ್ರಾಣಿಗಳು ಕರೆಕ್ಟಾಗಿ 7, 7:30ಗೆ ಈ ಥರ ಕಿರ್ಚೋದು ಎಕ್ಸ್ಪೆಕ್ಟೇಷನಲ್ಲಿ ಇರ್ತದೆ, ನಮಗೆ ಫೀಡ್ ಬರುತ್ತೆ, ಈಗ ನಾವು ಫೀಡ್ ತಿನ್ಬೋದು ಅಂತ. ನೋಡ್ತಾ ಇದ್ದೀರಾ ನೋಡಿ ಯಾವ ಥರ ಕಿರ್ಚ್ತಾ ಇದೆ ಇದು. ಸೊ ಇವಾಗ ಫೀಡ್ ಕೊಡೋ ಟೈಮ್ ಆಯಿತು. ಸೊ ಏನೇನು ಫೀಡ್ ಕೊಡ್ತೀರಾ ನಿಮಗೆ ಬಂದು ತೋರಿಸ್ತೀನಿ. ನೋಡ್ತಾ ಇರ್ಬೋದು ನೋಡಿ, ಇದು ಗೋದ್ರೇಜ್ದು. ಇಲ್ಲಿ ಯಾವುದು ಬ್ರ್ಯಾಂಡ್ ನಾನು ಇದು ಮಾಡ್ತಿಲ್ಲ. ಸೊ SKM ಅಂತ ಒಂದು ಬ್ರ್ಯಾಂಡ್ ಬರುತ್ತೆ, ಈಗ ಗೋದ್ರೇಜ್ ಅವರು ಬಿಟ್ಟಿದ್ದಾರೆ sheep ಫೀಡು. ಸೊ ಇದ್ರ ಜೊತೆಲಿ ನಾವು ಜೋಳ ಕೊಡ್ತೀವಿ. ನಾನು ಮೊದಲು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಔಟ್ಸೈಡಿಂದ, ಔಟ್ಸೈಡ್ಸ್ ರಾಜಸ್ಥಾನಿಂದ ಅಲ್ಲಿ ಇಲ್ಲಿ ಎಲ್ಲ ತರಿಸ್ತಾ ಇದ್ದೆ. ತುಂಬ ಎಕ್ಸ್ಪೆನ್ಸ್ ಆಗ್ತಿತ್ತು ನನಗೆ. ಸೊ ನನ್ನ ಫ್ರೆಂಡ್ ಏನು ಹೇಳ್ದ, ಇಷ್ಟೆಲ್ಲ ನೀನು ಎಕ್ಸ್ಪೆನ್ಸ್ ಮಾಡಿದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಒಂದು ಕೆಲಸ ಮಾಡು, ಈ ಥರ ಕುರಿ ಫೀಡ್ ಸಿಗುತ್ತೆ ಗೋದ್ರೇಜಲ್ಲಿ, ಇಲ್ಲ SKM ಅಲ್ಲಿ ಸಿಗುತ್ತೆ. ಬಟ್ ನಮ್ಗೆ SKM ಎಲ್ಲೂ ಸಪ್ಲೈ ಇಲ್ಲದಿರೋದ್ರಿಂದ ನಾವು ಗೋದ್ರೇಜ್ ಫೀಡ್ ತೊಗೊತಾ ಇದ್ದೀವಿ. ಇದ್ರ ಜೊತೆಲಿ ನಾವು ಜೋಳ ಕೊಡ್ತೀವಿ, ಅಳ್ಜೋಳ, ಮೆಕ್ಕೆಜೋಳ ಅಂತ ಏನು ಹೇಳ್ತೀವಿ, ಮೆಕ್ಕೆಜೋಳನ ಮಿಕ್ಸ್ ಮಾಡಿ ಎರಡು ಸೇರಿ ಮಿಶ್ರಣ ಮಾಡಿ ಕೊಡ್ತೀವಿ. ಸೊ ನೀವೆಲ್ಲಿ ನೋಡ್ತಾ ಇದ್ದೀರಾ, ಇದು ಕುರಿ feed, Godrej sheep feed ಅವ್ರ goat ಫೀಡ್ ಅಂತ ಹೇಳ್ತೀವಿ. ಸೊ ನಾವು ಯಾವ ಥರ ರೇಷೋ ಕೊಡ್ತೀವಿ ಅಂದರೆ, ಒಂದು animal ಗೆ 400 ಗ್ರಾಮ್ಸ್ ಅಂದರೆ 100 ಗ್ರಾಮ್ ಫೀಡ್ ಕೊಡ್ತೀವಿ, 100 ಗ್ರಾಮ್ ಜೋಳ ಕೊಡ್ತೀವಿ ಬೆಳಗ್ಗೆ. ತಿರ್ಗಾ ಸಂಜೆ ಅದೇ ಥರ 100 ಗ್ರಾಮ್ ಫೀಡ್ ಮತ್ತು 100 ಗ್ರಾಮ್ ಜೋಳ ಕೊಡ್ತೀವಿ. ಈ ಥರ ಕ್ಯಾಲ್ಕುಲೇಷನ್ ಮಾಡಿ ನಾವು ಡಿವೈಡ್ ಮಾಡಿ ಬ್ಯಾಚ್ ವೈಸ್ ಮಾಡಿ ತೊಗೊಂಡೋಗ್ತಾರೆ ಇಲ್ಲಿಂದನೇ. ಯಾಕಂದರೆ ಅಲ್ಲಿ ನಾವು ಸಪ್ರೇಟ್ ಸಪ್ರೇಟ್ ಮಾಡಿ ತೊಗೊಂಡೋಗೋಕ್ಕಾಗಲ್ಲ. ಸೊ ಒಂದೊಂದು ಟಬ್ಬಲ್ಲಿ ಈ ಥರ ಒಂದು ರೂಮಲ್ಲಿ ಎಷ್ಟು ಅನಿಮಲ್ಸ್ ಇರುತ್ತೋ ಆ ಥರ ಡಿವೈಡ್ ಮಾಡಿಬಿಟ್ಟು ಈ ಥರ ಮಿಕ್ಸ್ ಮಾಡಿಬಿಟ್ಟು ಎತ್ಕೊಂಡೋಗಿ ಆ ಥರ ಡಿವೈಡ್ ಮಾಡ್ಕೊಂಡು ಹಾಕೊಂಡು ಬರ್ತಾರೆ ಮಿಕ್ಸರ್ ಮಾಡಿಕೊಂಡು. ಜೋಳನೂ ಅಷ್ಟೇ, ಫೈನ್ ಕ್ವಾಲಿಟಿ ಜೋಳ ತಗೊಳ್ಳೋದು. ಈ ಹುಳ ಬಿದ್ದಿರೋದು ಇನ್ನೊಂದು ಮತ್ತೊಂದು ಕಮ್ಮಿ ರೇಟ್ ಅಂತ ಇಲ್ಲ. ಆ್ಯಕ್ಚುಲಿ ಇದು ನಾವು ನಮ್ಮ ಯಶವಂತಪುರದಲ್ಲೇ ಆಲ್ರೆಡಿ ಕಟ್ ಆಫ್ ಆಗಿರೋದು ಸಿಗುತ್ತೆ, ಪುಡಿ ಆಗಿರೋದು 4, 5 ಆ ಥರ. ಅದು ಸ್ಟಾಕ್ ಇರಲಿಲ್ಲ ಅಂದ್ಬಿಟ್ಟು ಇಲ್ಲೇ ಪಕ್ಕದಲ್ಲಿ ನನ್ನ ಫ್ರೆಂಡ್ ಅವ್ರ ಹತ್ರ ತೊಗೊಂಡು ಬಂದಿದ್ದೀನಿ. ಅದಂತೂ ಇನ್ನೂ ಪ್ಯೂರಿಟಿ ಆಗಿರುತ್ತೆ. ರೇಟ್ ಜಾಸ್ತಿ ಆದರೂ ಪರವಾಗಿಲ್ಲ, ಅನಿಮಲ್ಸ್ ಚೆನ್ನಾಗಿರಬೇಕು. ಈ ಜೋಳನೂ ರೇಟ್ ತುಂಬ ಜಾಸ್ತಿ ಆಗಿಬಿಟ್ಟಿದೆ, 36 ರೂಪಾಯಿ ಜೋಳ ಓಡ್ತಾ ಇದೆ KG. So ಏನೇ ಆದರೂ ನಾವು ಅನಿಮಲ್ಸ್ಗೆ ಹಾಕ್ಲೇಬೇಕು. 36 ರೂಪಾಯಿ 38 ರೂಪಾಯಿ ನೋಡೋಕ್ಕಾಗಲ್ಲ. ನಾವು ಎಷ್ಟೆಷ್ಟು ಕೊಡ್ತಾ ಇದೀವಿ ಅಷ್ಟೆಷ್ಟು ಕೊಟ್ರೇ ಅವು ಬಾಡಿ ಬರೋಕ್ಕಾಗೋದು.
ಇಸ್ಕೊಳ್ಳಿ ನೋಡಿ, ಅದು ಕಾಯ್ತಾ ಇರ್ತವೆ ಯಾವಾಗ ಇವ್ರು ಫೀಡ್ ಕೊಡ್ತಾರೆ, ಯಾವಾಗ ಇವಾಗ ಫೀಡ್ ಕೊಡ್ತಾರೆ ಅಂತ. ತುಂಬ ಇಷ್ಟ ಅವಕ್ಕೆ ಕೈ ತಿಂಡಿ ಅಂದರೆ. ಕೊಡೋಷ್ಟ್ರಲ್ಲಿ ರೆಡಿ ಆಗಿರುತ್ತೆ, ಹೊಟ್ಟೆ ಹಸ್ಕೊಂಡಿರುತ್ತೆ. ನೀವು ಹಾಕಿದ ತಕ್ಷಣ 2 ನಿಮಿಷದಲ್ಲಿ ಖಾಲಿ ಮಾಡಿಬಿಡುತ್ತೆ. ತುಂಬ ಇಷ್ಟ ಬಿದ್ದು ತಿಂತವೆ. ಇದೊಂಥರ ಅವ್ರಿಗೆ
Snacks time.
ತುಂಬ ಇಷ್ಟವಾದ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಏನು ನಾವು ಚೆಲ್ಕೊಂಡೋಗ ಹೆಂಗೆ ನಾವು ಸಂಜೆ ಆದರೆ ಅದು ಇದು ಸ್ನ್ಯಾಕ್ಸ್ ತಿಂತೀವೋ ಅದಕ್ಕೂ ಇದೇ ಥರ ತುಂಬ ಕಾಯ್ಕೊಂಡಿರುತ್ತೆ ಟೈಮಿಂಗ್ಸ್. ಆ ಟೈಮಿಂಗ್ಸ್ ಹೆಂಗೆ ಗೊತ್ತಾಗುತ್ತೆ ಅನ್ನೋದೇ ದೇವ್ರ ಸೃಷ್ಟಿ. ನೋಡಿ, ಅವನ್ನೇ ಹಾಕೋಕ್ಕೆ ಬಿಡಲ್ಲ, ಅಷ್ಟು ಇದು ಮಾಡಾಕ್ತವೆ. ಆ ಕಡೆ ಮರಿಗಳೆಲ್ಲ ಇವನ್ ಇಟ್ಬಿಟ್ಟು ಒಳಗಡೆ ಬಿಟ್ಬಿಡು, ಮರಿಗಳಿಗೆ ಹಾಕ್ಬೇಕು. ಏಯ್ ಇಲ್ಲೇ ಹಾಕು, ಇಲ್ಲೇ ತಿಂತಾವೆ, ಇಲ್ಲೇ ಹಾಕು, ಇಲ್ಲೇ ಹಾಕು, ಇಲ್ಲೇ ತಿಂತಾವೆ. ಕೈಯಲ್ಲಿ ಎತ್ತಾಕು, ಅವನ್ನೇ ಎತ್ತಾಕು, ಸ್ವಲ್ಪ ತಿಂಡಿ ಎತ್ತಾಕು. ಎತ್ತಬರ ಜಾಸ್ತಿನೇ. ಸರಿ, ಈ ಕಡೆ ಇಲ್ಲ ಹಾಕು ಬಿಡಿ. ನೀವು ನೋಡ್ತಾ ಇದ್ರೆ ಮರಿಗಳು, ಇದು ಹೇಳಿದ್ನಲ್ಲ 1 ಮಂತ್ ಕಿಡ್ಸ್ ಅಂತ. ಸೊ ಇದಕ್ಕೆ ನಾವು ತಾಯಿ ಹಾಲು ಜೊತೆಗೆ ಇದನ್ನ ಅಭ್ಯಾಸ ಮಾಡಿಸ್ಬೇಕು, ಇಲ್ಲಾಂದರೆ ನೆಕ್ಸ್ಟು ಅದು ಪ್ರಾಬ್ಲಮ್ ಆಗುತ್ತೆ. ಈ ಏನು 1 ತಿಂಗಳು 1.5 ಮಂತು ಎಲ್ಲ ನನ್ನ ಹತ್ರ 1 ತಿಂಗಳು ಮರಿನೇ ಇರೋದು. ಸೊ ಈ ಥರ ತಿನ್ನೋದು ಅಭ್ಯಾಸ ಆದರೆ ನಮಗಿನ್ನ ಒಳ್ಳೆಯದು. ಇಷ್ಟಪಟ್ಟು ತಿಂತವೆ, ಯಾವುದೂ ಬಿಡಲ್ಲ. ಚೋಟು ಎತ್ಕೊಂಬಂದು ಅಭ್ಯಾಸ ಮಾಡಿಸ್ಬೇಕು. ಈ ಥರ ನಾವು ಜೋಳ ಆಗಲಿ ಹುಲ್ಲಾಗಲಿ 1 ಮಂತ್ ಆದಮೇಲೆ ನಾವು ಅಭ್ಯಾಸ ಮಾಡಿಸೋದ್ರಿಂದ ಆ್ಯಕ್ಚುಲಿ 20 ಡೇಸಿಂದ ಹುಟ್ಟಿ 20 ಡೇಸಿಂದನೇ ನಾವು ಈ ಥರ ಸ್ವಲ್ಪ ಸ್ವಲ್ಪ 20 ಗ್ರಾಮ್ಸಿಂದ ಸ್ಟಾರ್ಟ್ ಮಾಡ್ಕೊಂಡು ಬಂದರೆ ಅದು ಸೆಲ್ಫ್ ಫೀಡಿಂಗ್ ಇರುತ್ತೆ. ಸೆಲ್ಫ್ ಫೀಡಿಂಗಿಂದ ಏನೂ ತೊಂದರೆ ಆಗಲ್ಲ. ಸೆಲ್ಫ್ ಫೀಡಿಂಗ್ ಇಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ. ನಮ್ದೊಂದು ನೋಡಿದ್ದೀರ, ಅಲ್ಲೊಂದು ಮಲಗಿದೆ, ಅದು ಪ್ರಾಬ್ಲಮ್ ಆಯಿತು ಅಂತ ತಾಯಿ ಹತ್ರ ಬಿಟ್ಟಿದೆ. ಬಟ್ ಅದು ಸೆಲ್ಫ್ ಫೀಡಿಂಗ್ ಇಲ್ಲ, ಬರೀ ಹಾಲೇ ಕುಡಿಸ್ತಾ ಇದ್ದೀನಿ. ಅದಕ್ಕೆ ಡೈಲಿ 3 ಲೀಟ್ರ್ ಹಾಲು ಕುಡಿತಾ ಇದೆ. ಏನು ಮೇವು ಒಣ ಮೇವು ಆಗಲಿ ಏನೂ ತಿಂತಾ ಇಲ್ಲ. ಸೊ ಈ ಥರ ಸೆಲ್ಫ್ ಫೀಡಿಂಗ್ ಇರೋದ್ರಿಂದ ತುಂಬ ಒಳ್ಳೆಯದು, ಇಲ್ಲಾಂದ್ರೆ ತೊಂದರೆ ಆಗುತ್ತೆ animal ಗೆ. ನೋಡಿ ಎಷ್ಟು ಇಷ್ಟಪಟ್ಟು ತಿಂತಾ ಇದ್ದಾವೆ ಅದು. 20 ಡೇಸಿಂದನೇ ಸ್ಟಾರ್ಟ್. ಇಟ್ಕೊಳ್ಳ ಅವನು, ಒಳಗಡೆ ಬಿಟ್ಬಿಡ ಅವನು. ಈ ಬಿಡು ಬಿಡು, ಎತ್ಕೊಂಬ ಎತ್ಕೊಂಬ ಇಲ್ಲಿ ಬಿಡು ಬಿಡು. ಇದು ನೋಡಿ, ಇದೇನು ನೋಡ್ತಾ ಇದ್ದೀರಾ, ಇದು ಆ ತಾಯಿ, ಅದು ಮರಿ ಕೊಟ್ಟಿದ್ದ ತಾಯಿ ಅದು ಕಾಲು ಕುಡ್ಸಲ್ಲ. ಸೊ ಬೇರೆ ಮರಿಗಳಿಗೆ ಈ ಥರ ತಿಂಡಿ ಹಾಕೋ ಟೈಮಲ್ಲಿ ಹೋಗಿ ಹೋಗಿ ಇದು ಕಳ್ತನದಲ್ಲಿ ಹಾಲು ಕುಡ್ಕೊಂಬರುತ್ತೆ ಇದು. ನೋಡ್ತಾ ಇರ್ಬೋದು ನೀವು. ಆ್ಯಕ್ಚುಲಿ ಅದು ಅದ್ರ ಮರಿ ಅಲ್ಲ, ಅದು ಇದು ತಾಯಿ ಅಲ್ಲಿ ಇದ್ದಾರೆ. ಸೊ ಅವ್ರು ಹಾಲು ಕುಡ್ಸಲ್ಲ, ಅದಕ್ಕೋಸ್ಕರ ಇದು ಈ ಥರ ಏನೋ ಬಿಟ್ಟಾಗ ಈ ಥರ ಕಳ್ತನದಲ್ಲಿ ಹಾಲು ಕುಡಿದ್ಬಿಡುತ್ತೆ ಇದು. ತುಂಬ ಕಳ್ಳ ಇವನು. ಅದಕ್ಕೆ ನಾವು ಸಪ್ರೇಟಾಗಿ ಕೇಜಲ್ಲಿ ಹಾಕ್ತೀವಿ. ನಮ್ಮ ರಾಜ, ಇದರಿಂದ ನಮ್ಮ ಫಾರ್ಮು ಮೇಂಟೈನ್ ಆಗ್ತಾ ಇರೋದ್ರಿಂದ ಇವನೇ ಕಾರಣ. ಸೊ ನಾವು ಮೇವು ಆಗಲಿ, ಫೀಡ್ಸ್ಗಳಾಗಲಿ, ಏನೇನು ಜೋಳ ಆಗಲಿ ಏನೇನು ತರ್ತೀವಿ ಎಲ್ಲ ನಮ್ಮ ರಾಜ ಗಾಡಿ ಇದರಲ್ಲೇ ತರ್ತಾ ಇರೋದು. ಇನ್ನೊಂದು ನಮ್ಮದು ದೋಸ್ತ್ ಗಾಡಿ ಇದೆ, ದೊಡ್ಡ ಗಾಡಿ. ಸೊ ಅದೇನೋ ಜಾಸ್ತಿ ಹೆವಿ ಇದ್ದರೆ ಸ್ವಲ್ಪ ಲಾಂಗ್ ಹೋಗಿ ಎಲ್ಲ ನಾವು ಹೋದರೆ ಅದು ತೊಗೊಂಬರ್ತೀವಿ. ಇವಾಗ ಇರೋ ಅನಿಮಲ್ಸ್ ನಮಗೇನು ವಾರಕ್ಕೆ 2 ಸಲ ಸಪ್ಲೈ ಇರೋದ್ರಿಂದ 1 ಟನ್ ಕಣ್ಣು ಮುಚ್ಕೊಂಡು ಇದ್ರಲ್ಲಿ ಹಾಕೊ ಬರ್ಬೋದು. ಸೊ ನಮ್ದು ಇನ್ನೊಂದು ಚನ್ನರಾಯಪಟ್ಟಣದಲ್ಲಿ ಫಾರ್ಮ್ ಒಂದಿದೆ, ಒಂದು ಫಾರ್ಮ್ ಇದೆ ಅಲ್ಲಿ. ಸೊ ಅಲ್ಲಿಗೆ ಓಡಾಡೋಕ್ಕೆ ಗಾಡಿ ಬೇಕು ಅಂದ್ಬಿಟ್ಟು ಈ ಗಾಡಿ ತೊಗೊಂಡಿರೋದು. ತುಂಬ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಬ್ರದರ್, ನಮ್ಮ ಫಾರ್ಮಿಗೆ ಬರಬೇಕು ಅಂದರೆ ನೋಡಿ, ನೋಡ್ತಾ ಇದ್ದೀರಾ ಅಲ್ಲಿ Bannerghatta main road. Main road ಬಂದು ಲೆಫ್ಟ್ ತೊಗೊಂಡ್ರೆ ನೈಸ್ ರೋಡ್ ಬರುತ್ತೆ. ನೈಸ್ ರೋಡಲ್ಲಿ ಅಂಡರ್ ಬ್ರಿಡ್ಜ್ ತೊಗೊಂಡ್ರೆ ನೋಡಿ ನಮ್ಮ ಫಾರ್ಮಿಗೆ ಬರ್ತೀರಾ. ತುಂಬ ದೂರ ಇಲ್ಲ, bannerghatta ರೋಡ್ gottigere ಅಂತ. ಸೊ ಯಾರಿಗಾನ ಅನಿಮಲ್ಸು ನಮ್ಮ narisuvarna ಆಗಲಿ, ಬೋಯರ್ ಆಗಲಿ, dorper ಆಗಲಿ ಬೇಕು ಅಂದವರು ದಯವಿಟ್ಟು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಒಳ್ಳೆ animal ಸಿಗುತ್ತೆ, ಮೋಸ ಆಗೋದಿಲ್ಲ. ಬೇರೆಯವ್ರ ಥರ ನಾವು ಮೋಸ ಮಾಡಲ್ಲ. ಮೋಸ ಆಗಿದ್ದಕ್ಕೆ ನಾನು ಬೇರೆಯವ್ರಿಗೆ ಮೋಸ ಆಗಬಾರ್ದು ಅಂದ್ಬಿಟ್ಟು ನಾನು animal ತಂದು ವಿತ್ ಸರ್ಟಿಫಿಕೇಟ್ ಇರೋ animal ನ ನಾನು ಪ್ಯೂರಿಟಿ ಹಾಕಿ ಕೊಡ್ತಾ ಇದ್ದೀನಿ. ನಾವು ದುಡ್ಡುಗೋಸ್ಕರ ಫಾರ್ಮ್ ಮಾಡ್ತಾ ಇಲ್ಲ, ಹೆಸ್ರಿಗೋಸ್ಕರ ಮಾಡ್ತಾ ಇದ್ದೀವಿ. ಯಾರಿಗಾನ ಬೇಕು ಅಂದರೆ ದಯವಿಟ್ಟು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ನಿಮಗೆ ನನ್ನ ನಂಬರ್ ಸಿಗುತ್ತೆ. ಬೇಕಾಗಿರೋ ಯೂಸ್ಫುಲ್ ಆಗಿರೋರು ಮಾತ್ರ ಕಾಲ್ ಮಾಡಿ, ಸುಮ್ಮನೆ ಕಾಲ್ ಮಾಡಿ ಡಿಸ್ಟರ್ಬ್ ಮಾಡಬೇಡಿ. ನಿಮಗೆ ತಕ್ಕ ಮಾಹಿತಿ ಬೇಕು ಅಂದರೆ ದಯವಿಟ್ಟು ಕಾಲ್ ಮಾಡಿ, ಸುಮ್ಮನೆ ಕಾಲ್ ಮಾಡಿ ಡಿಸ್ಟರ್ಬ್ ಮಾಡಬೇಡಿ.
ಯಾವುದೇ animal ಬೇಕು ಅಂದ್ರೆ ನಿಮಗೆ ನಾವು ಎಕ್ಸ್ಪ್ಲೇನ್ ಮಾಡಿ animal ಕೊಡ್ತೀವಿ. ಸುಮ್ಮನೆ ನನಗೆ ಸೇಲ್ ಆಗಬೇಕು ಅಂತ ನಾನು ಕೊಡಲ್ಲ. ನಿಮ್ಗೆ ಯಾವ ರೀತಿ ನೀವು ಏನು ಮಾಡಬೇಕು ಅನ್ನೋದನ್ನ ನಾನು ಫಸ್ಟು ಹೇಳಿ ಆಮೇಲೆ animal ಕೊಡ್ತೀನಿ. ನನಗೆ ಗೊತ್ತಿರೋ ಮಾಹಿತಿ ಮಾತ್ರ ನಾನು ಕೊಡ್ತೀನಿ. ನಾನು ಇದರಲ್ಲೇನು ಎಕ್ಸ್ಪರ್ಟ್ ಅಲ್ಲ, ಇನ್ನೊಂದಲ್ಲ. ನಾವು ಈಗಲೇ ಒಂದು 3-4 ಇಯರ್ಸ್ ಆಗಿದ್ದೇನೆ ಈ ಬಿಸ್ನೆಸ್ಸಿಗೆ ಬಂದು. ಬಟ್ ಯಾವುದೇ ರೀತಿ ಮೋಸ ಇಲ್ದಿರ ಬಂದವ್ರಿಗೆ ಒಳ್ಳೇದಾಗಲಿ ಅನ್ನೋ ಅನುಕೂಲದಲ್ಲಿ, ಮೋಸ ಆಗಬಾರ್ದು ಅನುಕೂಲಕ್ಕೆ ನಾನು ಮಾಡ್ಕೊಂಡಿರೋದು. Narisuvarna ಮೇಲು ಫೀಮೇಲ್ಸ್ ಇವಾಗ ಸದ್ಯಕ್ಕಿಲ್ಲ. ಒಳ್ಳೊಳ್ಳೆ ಮೇಲ್ಸ್ ಇದೆ. BB genetic type, bird genetic type BB ಇದೆ. ದಯವಿಟ್ಟು ಅದನ್ನು ಬೇಕಾದವರು ನೋಡ್ಬಿಟ್ಟು ಬುಕ್ ಮಾಡಿ ತೊಗೊಂಡೋಗ್ಬೋದು. ರೀಸನಬಲ್ ಪ್ರೈಸಲ್ಲೇ ಕೊಡ್ತೀವಿ. ನಾವೇನು ಆ ಥರ ಈ ಥರ ಅಂತ ಡಿಮ್ಯಾಂಡ್ ಮಾಡಲ್ಲ. ಎಷ್ಟು ತಿಂಗಳು ಏನು ಅಂತ ನಿಮಗೆಲ್ಲ ಜೆನೆಟಿಕ್ ಯಾವ ಮದರು ಫಾದರ್ ಎಲ್ಲ ತೋರಿಸಿ, ಆ ಬರ್ತ್ ಡೇಟ್ ವಿತ್ ಸರ್ಟಿಫಿಕೇಟ್ ಎಲ್ಲ ತೋರಿಸಿ ನಾನು ನಿಮ್ಗೆ ಕೊಡ್ತೀವಿ. ನನಗಿಲ್ಲ, ನನಗೆ ಸರ್ಟಿಫಿಕೇಟ್ ಬೇಕು ಬೇಕು ಅಂದರೆ 2000ರಿಂದ 2500 ರುಪೀಸ್ ಏನೋ ಖರ್ಚಾಗುತ್ತೆ. ನಂಗೆ ಸರ್ಟಿಫಿಕೇಟ್ ಬೇಕು ಅಂದವ್ರಿಗೆ ನಾವು ಇನ್ಸ್ಟಿಟ್ಯೂಟ್ ಮುಖಾಂತರನೇ ನಾನು ಸರ್ಟಿಫಿಕೇಟ್ ಮಾಡಿ ಬೇಕಾದ್ರೆ ಕೊಡ್ತೀನಿ. ಇಲ್ಲ ನಂಗೆ ಸರ್ಟಿಫಿಕೇಟ್ ಬೇಡ, ನಿಮ್ಮ ಮುಖಾಂತರ ನಾನು ಅದೇ ತೊಗೊಂಡೋಗ್ತೀನಿ ಅಂದರೆ ನಿಮ್ಗೆ ಇನ್ನೂ ಅನುಕೂಲ ಆಗುತ್ತೆ. ಒಳ್ಳೆ ಅನಿಮಲ್ಸ್ ಇದೆ, ಬೇಕಾದವ್ರು ಬಂದು ಕಾಂಟ್ಯಾಕ್ಟ್ ಮಾಡಿ ತೊಗೊಂಡೋಗ್ಬೋದು. Thank you.